ಕವಿವಿ ಕೌಸಾಳಿ ವ್ಯಾಪಾರ ಮೇಳ ಸೃಜನಶೀಲತೆ, ಉದ್ಯಮಶೀಲತೆ ಮತ್ತು ಸಮುದಾಯ ಉತ್ಸವ 2025. Karnataka ವಿಶ್ವವಿದ್ಯಾಲಯದ ಎಂಬಿಎ ವಿಭಾಗ ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆ 1976ರಲ್ಲಿ ಪ್ರಾರಂಭವಾಯಿತು. ನಮ್ಮ ವಿಭಾಗದ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳನ್ನು ಹೊಂದಿದ್ದಾರೆ ಎಂದು Karnataka ವಿಶ್ವವಿದ್ಯಾಲಯದ ಉಪಕುಲಪತಿ ಎಎಂ ಖಾನ್ ಅವರು ಹೇಳಿದರು. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ವರ್ಷ ನಾವು ಸುವರ್ಣ ಮಹೋತ್ಸವ ವರ್ಷವನ್ನು ಆಚರಿಸುತ್ತಿದ್ದೇವೆ. ಸುವರ್ಣ ಮಹೋತ್ಸವ ಆಚರಣೆಯ ಭಾಗವಾಗಿ ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆಯು Karnataka ವಿಶ್ವವಿದ್ಯಾಲಯದ ಆವರಣದಲ್ಲಿ ಬ್ರ್ಯಾಂಡ್ ಬಜಾರ್ ಎಂಬ ವ್ಯಾಪಾರ ಮೇಳವನ್ನು ದಿನಾಂಕ 12/8/2025ರಿಂದ 13/8/2025ರವರೆಗೆ 2 ದಿನಗಳ ಕಾಲ ಈ ಮೇಳವನ್ನು ಆಯೋಜಿಸುತ್ತಿದೆ. ಮೇಳವು ಬೆಳಗ್ಗೆ 8ರಿಂದ ಸಂಜೆ 8ರವರೆಗೆ ಪಾವಟಿ ನಗರದ ಕೆಯುಡಿ ಕ್ಯಾಂಪಸ್ನಲ್ಲಿ ನಡೆಯಲಿದೆ ಎಂದು ಹೇಳಿದರು.
ಸುಮಾರು ದಿಗ್ಗಜರನ್ನು ಅದು ಪ್ರೊಡ್ಯೂಸ್ ಮಾಡಿದೆ. 70 ವರ್ಷಕ್ಕಿಂತ ಜಾಸ್ತಿ ಹಿಸ್ಟ್ರಿ ಇದೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ವಿದ್ಯಾರ್ಥಿಗಳಿಗೆ ವಿಭಿನ್ನವಾದ ಕಾರ್ಯಕ್ರಮಗಳಿಂದ ಅವರಿಗೆ ಅವರ ಕಾರ್ಯವೈಖರಿ, ಅವರ ಕೌಶಲ್ಯವನ್ನು ಬೆಳೆಸ್ತಾ ಇದ್ದಾರೆ. ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂತ ಹೇಳಿದ್ರೆ, ಆಗಸ್ಟ್ 12 ಮತ್ತೆ 13ರಂದು ಏನ್ ಬ್ರ್ಯಾಂಡ್ ಬಜಾರ್ ಅಂತ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ತಮ್ಮ ಗಮನ ಸೆಳೆದು ಅದರ ಡೀಟೇಲ್ಸ್ ಕೊಡ್ಲಿಕ್ಕಿದ್ದಾರೆ. ಈಗಾಗಲೇ ಇದು ಈ ವಿದ್ಯಾರ್ಥಿಗಳಲ್ಲಿ communication skill, leadership skill, negotiation ability, ಮಾತಾಡೋದು, ಮಾರ್ಕೆಟಿಂಗ್ ಮಾಡೋದು, ಲೆಕ್ಕಪತ್ರ ಇಡುವುದು, ಇದೆಲ್ಲ ಕೌಶಲ್ಯಗಳು ನಾವು ಬೆಳೆಸಬೇಕಾಗ್ತದೆ ಎಂಬಿಎ ವಿದ್ಯಾರ್ಥಿಗಳಲ್ಲಿ. ಹಾಗಾಗಿ ಅದನ್ನೆಲ್ಲ ಬೆಳೆಸಲಿಕ್ಕೆ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕೆ ಮಾರ್ಟ್ ಅನ್ನೋದು ಆಲ್ರೆಡಿ ಅವರಲ್ಲಿ ಇದೆ. ಅದ್ರ ಮೂಲಕ ಅವರು ಇದನ್ನೇನು ಅದು whatever abilities they have to develop, ಅದನ್ನೆಲ್ಲ ಮಾಡ್ತಾರೆ ಅವರು. ಅದರ ಜೊತೆಗೆ ಇನ್ನು ಮುಂದೆ ಇನ್ನೂ ಒಳ್ಳೆ ಅಬಿಲಿಟೀಸ್ ವಿದ್ಯಾರ್ಥಿಗಳಲ್ಲಿ ಅವರು ಇನ್ಕಾರ್ಪೊರೇಟ್ ಮಾಡಬೇಕಾಗ್ತದೆ. ಸಿಲೆಬಸ್ ಅಲ್ಲದೆ ಕೆ ಲ್ಯಾಬ್, ಅವರ ಮಾರ್ಕೆಟಿಂಗ್ ಲ್ಯಾಬ್ ಆಗಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಜೊತೆ ಆಗಲಿ ಒಡಂಬಡಿಕೆ ಮಾಡಿಕೊಂಡು ಅವರ ಜೊತೆ ಅವರು ಅವರ ಕೌಶಲ್ಯವನ್ನು ಇನ್ನೂ ಹೆಚ್ಚಿಗೆ ಅದಕ್ಕೆ ಪ್ರೋತ್ಸಾಹಿಸಬೇಕಂತ ಹೇಳಿ ಇಂಥ ಕಾರ್ಯಕ್ರಮ ಮಾಡಿದ್ದಾರೆ. ಆಗಸ್ಟ್ 12 ಮತ್ತು 13 ಈ ಬ್ರ್ಯಾಂಡ್ ಬಜಾರ್ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಪೋಷಕರಿಗೆ, ಇಡೀ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ನಮ್ಮ ಸೊಸೈಟಿಯಲ್ಲಿ, ಬೇರೆ ಬೇರೆ ಇದ್ದಾರೆ, ಅವ್ರಿಗೆಲ್ಲರೂ ನಾವು ಆಹ್ವಾನ ಮಾಡ್ತೇವೆ. ಅವರೆಲ್ಲ ಬಂದು ಈ ಬ್ರ್ಯಾಂಡ್ ಬಜಾರ್ ಅನ್ನು ನೋಡಬೇಕು. ಅದರಲ್ಲಿ ಬೇರೆ ಇರುವ ಒಂದು ಸುಮಾರು 25 ಮಳಿಗೆಗಳಿದ್ದಾವೆ. ಅದನ್ನೆಲ್ಲ ವೀಕ್ಷಿಸಿ, ಅದ್ರ ಪ್ರಾಡಕ್ಟ್ಸ್ ಏನಿದ್ದಾವೆ, ವಿದ್ಯಾರ್ಥಿಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಈ ಕಾನ್ಸೆಪ್ಟಿಗೆ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇದರ ಡೀಟೇಲ್ಸ್ ನಮ್ಮ ಡೈರೆಕ್ಟರ್ ಆದ ರಾಮಾಂಜನೇಯ ಅವರು ಕೊಡ್ತಾರೆ ನಿಮಗೆ.
ನಂತರ ನಿರ್ದೇಶಕರಾದ ಡಾಕ್ಟರ್ ರಾಮಾಂಜನೇಯುಲು ಮಾತನಾಡಿ, ಈ ಮೇಳದಲ್ಲಿ ನವೀನತೆ ಮತ್ತು ಸೃಜನಾತ್ಮಕ ಕೌಶಲ್ಯಗಳನ್ನು ಕಲಿಯಲು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳ ಹೊಸ ಆಲೋಚನೆಗಳು ಮತ್ತು ಉದ್ಯಮಶೀಲತೆಗೆ ಈ ವ್ಯಾಪಾರ ಮೇಳವು ವೇದಿಕೆಯಾಗಲಿದೆ. ಎಂಬಿಎ ವಿದ್ಯಾರ್ಥಿಗಳು ನಡೆಸುವ ಕೆಮಾರ್ಟ್ ಎಂಬ ರಿಟೇಲ್ ಶಾಪ್ ಈ ಮೇಳದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ವಿದ್ಯಾರ್ಥಿಗಳಿಗೆ ವ್ಯಾಪಾರ, ಮಾರಾಟ, ಮಾರುಕಟ್ಟೆ, ಬ್ರ್ಯಾಂಡಿಂಗ್, ಹೂಡಿಕೆ ಇತ್ಯಾದಿಯಾಗಿ ವ್ಯವಹಾರದ ವಿವಿಧ ಆಯಾಮಗಳನ್ನು ಕಲಿಯಲು ಅನುಕೂಲವಾಗಲಿದೆ. ವ್ಯವಹಾರದ ಎಲ್ಲ ಬಿಸಿನೆಸ್ ಅಂಶಗಳನ್ನು ನೇರವಾಗಿ ಕಲಿಯುವ, ಪ್ರಾಯೋಗಿಕವಾಗಿ ಕಲಿಯಲು ಪ್ರಯೋಗಾಲಯವಾಗಿ ಕೆಮಾರ್ಟ್ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ತೆ. ನಾನು Professor Ramanjaneya, Kausali Institute of Management Studies director. ನಮ್ಮ ವಿಭಾಗದಿಂದ 12, 13ನೇ ತಾರೀಕು ಆಗಸ್ಟ್ 2025 2 ದಿನ ಬ್ರ್ಯಾಂಡ್ ಬಜಾರ್ ಒಂದು ವ್ಯಾಪಾರ ಮೇಳವನ್ನು ಆಯೋಜಿಸಿದ್ದೇವೆ. ಈ ವ್ಯಾಪಾರ ಮೇಳದಲ್ಲಿ ಸುಮಾರು ಒಂದು 25 ಸ್ಟಾಲ್ಗಳು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸಲಿದ್ದಾರೆ. ಈ ಸ್ಟಾಲ್ಗಳಲ್ಲಿ ಹಲವಾರು ವಸ್ತುಗಳು, ಬ್ರ್ಯಾಂಡ್ಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಉದಾಹರಣೆಗೆ cosmetics, fashionable products, food products, garments, footwear, etcetera. So ಈ ಎಲ್ಲ ವಸ್ತುಗಳು 2 ದಿನ ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಈ ಒಂದು ಮೇಳದಲ್ಲಿ ಧಾರವಾಡ, ಹುಬ್ಳಿ ಜನತೆ ಭಾಗವಹಿಸಿ ಈ ಮೇಳದ ಅನುಕೂಲಗಳನ್ನು ಪಡಿಬೇಕು, ಮೇಳದ ಲಾಭವನ್ನು ಪಡಿಬೇಕು. ಎಲ್ಲ ವಸ್ತುಗಳು ಡಿಸ್ಕೌಂಟಲ್ಲಿ ಒಂದೇ ಜಾಗದಲ್ಲಿ ಸಿಗಲಿದೆ. Karnataka ಯೂನಿವರ್ಸಿಟಿ ಆವರಣದ ಮೇನ್ ಸರ್ಕಲ್ನಲ್ಲಿ ಈ 2 ದಿನ ನಾವು ಮೇಳವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
मेरा नाम संजीव गनाते हूँ। मैं इस इंस्टीट्यूट का अलमनाई हूँ और मैं 82-84 बैच का स्टूडेंट रह चुका हूँ यहाँ पे। और गर्व से जो हम कहना चाहते हैं, ये जो मेला अभी ऑर्गेनाइज़ किया है, ये एक हमारे स्टूडेंट्स के लिए जो इनिशिएटिव लिया गया है फैकल्टी की तरफ से और एलमनाई की तरफ से, जिसका मेन ऑब्जेक्टिव है इनको हैंड्स ऑन ट्रेनिंग देने के लिए कि यदि कोई प्रोडक्ट बिकना होता है तो ग्राउंड लेवल पे क्या क्या चीज़ देखनी पड़ती है, क्या क्या मुश्किलें हो सकती है in terms of sales, in terms of logistics, in terms of branding, in terms of advertisement, in terms of billing। ये पूरा हम इनको हैंड्स ऑन सिखाना चाहते हैं। जबकि थियोरेटिकल पार्ट जो है वो हम वैसे भी सिखा रहे हैं क्लासरूम में, लेकिन आज जो आजकल के दुनिया में जो आज इंडस्ट्रीज में भी देखा जाता है कि प्रैक्टिकल एक्सपोजर क्या है बंदे लोगों के पास, वो काफ़ी अहमियत रखता है। तो उसी एंगल से ये ट्रेड फेयर ऑर्गेनाइज किया गया है। ऑलरेडी हमारे पास केमार्ट है, जहाँ पे हम लोग इन हाउस यहाँ पे निकाल दुकान ऑपरेट कर रहे हैं। जो ये हम लोग आउट कस्टमर के पास लेके जा रहे हैं, because ये स्केल बढ़ाते जाना है हमें। अभी हमने एक शॉप किया है, हमने और दो तीन बड़े शॉप प्लान कर रहे हैं विद इन the campus. शायद हम लोग बाहर भी करना शुरू करेंगे। End of the day, practical exposure matters for grooming a student। यदि ये हो जाए तो I think हम लोगों ने एज ए एलुमनी की तरफ से, एज ए इंस्टीट्यूट की तरफ से हर एक स्टूडेंट्स के लिए हमने काफ़ी कुछ योगदान किया हुआ है जैसे लगता है, और इसमें इनको काफ़ी मदद करेगा जब वो प्रोफेशनल वर्ल्ड में जाते हैं। इसलिए ये पूरा ट्रेड ऑर्गेनाइज हम लोग कर रहे हैं। इसके सिवाय हम लोग काफ़ी फैकल्टीज़ को इन्वॉल्व कर रहे हैं। एलुमनी जैसे हम लोग हैं, हम लोग आके इधर लेक्चर्स देते हैं, because हम लोगों ने 30 साल, 35 साल, 40 साल हमने इंडस्ट्री में काम किया है। प्लस हमारे जो एलुमनी के लोग अब्रॉड में है, यहाँ नोन इंडस्ट्रियलिस्ट है, उनको बुला के प्रैक्टिकल एक्सपोजर देते हैं। Idea is groom the students to face the tomorrow's challenges.
ಹಳೆಯ ವಿದ್ಯಾರ್ಥಿ ಸಂಜೀವ್ ಗನತೆ ಮಾತನಾಡಿ, ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ಉದ್ಯಮಗಳಿಗೆ ತಮ್ಮ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಪ್ರದರ್ಶಿಸುವ ಮತ್ತು ಮಾರಾಟ ಮಾಡುವ ಅವಕಾಶ ನೀಡುವುದು. ಈ ಮೇಳದಲ್ಲಿ 20ಕ್ಕಿಂತ ಹೆಚ್ಚಿನ ಸ್ಟಾಲ್ಗಳು ಇರಲಿದ್ದು, ಇವುಗಳಲ್ಲಿ ಹಲವಾರು ವಿಭಿನ್ನ ವಸ್ತುಗಳು ಪ್ರದರ್ಶನವಾಗಲಿವೆ. ಸ್ಥಳೀಯ ಉದ್ಯಮಶೀಲತೆಯ ಬೆಂಬಲ ಮತ್ತು ಯುವ ಪ್ರತಿಭೆಗಳ ಉತ್ತೇಜನ. ಬ್ರ್ಯಾಂಡ್ ಬಜಾರ್ ವ್ಯಾಪಾರ ಮೇಳವು ಧಾರವಾಡ ಗ್ರಾಹಕರಿಗೆ ಅತ್ಯುತ್ತಮ ಖರೀದಿ ಅನುಭವ, ಕಡಿಮೆ ಬೆಲೆಯಲ್ಲಿನ ಉತ್ತಮ ಗುಣಮಟ್ಟದ ವಸ್ತುಗಳು ಮತ್ತು ಆನಂದದ ಮನರಂಜನೆ ಒದಗಿಸುತ್ತದೆ. ಇಂತಹ ಮೇಳಗಳು ವಿದ್ಯಾರ್ಥಿಗಳಿಗೆ ವಾಸ್ತವಿಕ ಜಗತ್ತಿನಲ್ಲಿ ವ್ಯವಹರಿಸಲು ಕಲಿಕೆ ಮತ್ತು ಅನುಭವ ನೀಡುತ್ತವೆ. ಇದು ಕೌಶಲ್ಯ, ನಾಯಕತ್ವ ಮತ್ತು ಆತ್ಮವಿಶ್ವಾಸ ಬೆಳೆಸಲು ಸಹಾಯ ಮಾಡುತ್ತದೆ ಎಂದು ಹೇಳಿದರು.
ನಾ ಮನೀಶ್ ಅಂತ ಹೇಳಿ. ಅಂದ್ರ ಇದ್ ಕಾಲೇಜ್ ಅಂದ್ರ ನಮಗ ಭಾಳ ಪ್ರೊವೈಡ್ ಮತ್ತ್ ಫೆಸಿಲಿಟೀಸ್ ಕೊಡತೈತ್ರಿ. ಏನ್ ಪ್ರೈವೇಟ್ ಕಾಲೇಜ್ ಕಡೆ ನಾವ್ ಎಕ್ಸ್ಪೆಕ್ಟ್ ಮಾಡ್ತೇವಲ್ಲ, ಅದಕ್ಕಿಂತ ಜಾಸ್ತಿ ಇದು ಗೌರ್ಮೆಂಟ್ ಕಾಲೇಜ್ ಅಂತ ಅನ್ಸಂಗೇ ಇಲ್ರಿ ನಮಗ. ಯಾಕಂದ್ರ ಅಷ್ಟು ಫೆಸಿಲಿಟೀಸ್, ಅಷ್ಟು ನೆಟ್ವರ್ಕ್, ಅಷ್ಟು ನಮಗ ಗೈಡೆನ್ಸ್ ಕೊಡತ್ತಾರ್ರಿ. ಇದ್ ನೀವು ನೋಡ್ಬೋದು, ನಮ್ ಕ್ಲಾಸ್ ರೂಮ್ಸ್ ನೋಡ್ಬೋದು, ಮತ್ತ ಕಾರಿಡಾರ್ ನೋಡ್ಬೋದು, ಮತ್ತ ವಾಟರ್ ಫೆಸಿಲಿಟಿ ನೋಡ್ಬೋದು. ಎಲ್ಲಾ ನೋಡಿದ್ರೆ ನಮ್ಗ ಏನೇನ್ day to day basic needs ಐತೆ, ಅದಕ್ಕಿಂತ ಜಾಸ್ತಿನೂ ನಮಗ್ ಏನ್ ಬೇಕು, ಏನ್ ಪ್ರಾಬ್ಲಮ್ ಇದೆ, ಅದೆಲ್ಲಾ ಕವರ್ ಮಾಡೋದು ಡಿಪಾರ್ಟ್ಮೆಂಟ್ ಮಾಡತೈತ್ರಿ. ಮತ್ತೆ ಇದೆಲ್ಲ ಆಜು ಬಾಜು ಡಿಪಾರ್ಟ್ಮೆಂಟ್ ನೋಡಿದ್ರೆ, ನಮ್ ಮೇನ್ ಅಟ್ರಾಕ್ಷನ್ ನೋಡಿದ್ರೆ ನಮ್ದು MBA department ಒಂದೇ ಇದೆ ರೀ. ಯಾಕಂದ್ರೆ ನಮ್ದು ಕಲ್ಚರ್ ಮತ್ತು ನಮ್ದು ಅಲ್ಯೂಮಿನಿ ನೆಟ್ವರ್ಕ್ ಅಷ್ಟು ಸ್ಟ್ರಾಂಗ್ ಇದೆ ರೀ Karnataka ಒಳಗ. ನಮಗೆಲ್ಲಕ್ಕೂ ಜಾಬಿಗಾಗ್ಲಿ, ನಮಗೆ ಏನಾರ ಸಾಫ್ಟ್ ಸ್ಕಿಲ್ಸಿಗಾಗ್ಲಿ, ಎಲ್ಲಕ್ಕೂ ಭಾಳ ಹೆಲ್ಪ್ ಕೊಡತೈತ್ರಿ. ಲಾಸ್ಟ್ ಇಯರು ಮಾಡಿದೀವ್ರಿ, ಅದು ಸಕ್ಸಸ್ ಆಗೈತ್ರಿ.
ಅವಾಗ ಯಾವ ರೀತಿ ಅನುಭವ ಆಯ್ತು ಸರ್?
ಹಾ.
ಅವಾಗ ಯಾವ ರೀತಿ ಅನುಭವ ಆಯ್ತು?
ಅವಾಗ ಲಾಸ್ಟ್ ಟೈಮ್ ಅದ್ ನಮ್ದು ಫಸ್ಟ್ ಟೈಮ್ ಐತ್ರಿ ಇದು ಫಸ್ಟ್ ಬ್ಯಾಚ್ ಒಳಗ. ಅವಾಗ ನಮಗ ಸ್ಟಾಲ್ಸ್ ಎಕ್ಸ್ಪೀರಿಯನ್ಸ್, ಅಂದ್ರೆ ಸ್ಟಾಕ್ ಖಾಲಿ ಆದ್ರೆ ಮತ್ತೆ ಸ್ಟಾಕ್ ರಿಸ್ಟಾಕ್ ಹೆಂಗ್ ಮಾಡೋದು, ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಹೆಂಗ್ ಕನ್ವಿನ್ಸ್ ಮಾಡೋದು, ಆಫರ್ ಇದ್ರ ಹೆಂಗ್ ಅಟ್ರಾಕ್ಟ್ ಮಾಡೋದು, ಆಫರ್ ಕೊಟ್ಟು ಹೆಂಗ್ ಅಟ್ರಾಕ್ಟ್ ಮಾಡೋದು, ಇದೆಲ್ಲ ಟೀಚಿಂಗ್ಸ್ ನಾವ್ ಬರೀ ಬುಕ್ ಒಳಗ್ ಕಲಿತೇವ್ರಿ. ಥಿಯರಿ ಒಳಗ್ ಕಲತ್, ಎಕ್ಸಾಮ್ ಒಳಗ್ ಕಲತ್ ಬಂದ್ಬಿಡ್ತೇವ್ರಿ ಬರೋದ್. ಆದ್ರ ಪ್ರಾಕ್ಟಿಕಲ್ ಆಗಿ ನಾವ್ ಹೆಂಗ್ ಅದ್ ಇಂಪ್ಲಿಮೆಂಟ್ ಮಾಡ್ಬೇಕು, ಅದ್ ಎಕ್ಸ್ಪೀರಿಯನ್ಸ್ ಜಾಬ್ ಮಾಡೋ ಮಟ್ಟ ಸಿಗಂಗಿಲ್ರಿ. ಆದ್ರ ನಮಗ್ ಮೊದ್ಲಾದ ಎಕ್ಸ್ಪೀರಿಯನ್ಸ್ ಸಿಕ್ತ, ಮಾರ್ಕೆಟಿಂಗ್ ಹೆಂಗ್ ಮಾಡೋದು ಹೆಂಗಿಲ್ಲ ಅಂದ್ರೆ ಜಾಬ್ ಒಳಗ್ ಹೋದಾಗ ನಮಗ ಒಂದ್ ಅಪರ್ ಹ್ಯಾಂಡ್ ಇರ್ತೈತ್ರಿ ಮಾತಾಡಕ್. ಮತ್ ನಾವ್ ಇದು ಎಕ್ಸ್ಪೀರಿಯನ್ಸ್ ನಮ್ CV ಒಳಗ್ ಹಾಕಿ ಅನ್ಬೋದ್ರಿ, ನಾವ್ ನಮ್ ಕಾಲೇಜ್ ಟ್ರೇಡ್ ಫೇರ್ ಮಾಡಿದ್ವಿ, ಹಿಂಗ್ ಹಿಂಗ್ ಕಂಡಕ್ಟ್ ಮಾಡಿದ್ವಿ, ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾರಿದ್ವಿ. ಮತ್ ನಮ್ಮ ಪ್ರಾಡಕ್ಟ್ ಇಂದ MRP, ಅದ್ರ ಆಫರ್, ಅವೆಲ್ಲ ಟ್ರಿಕ್ಸ್ ಅದೆಲ್ಲ ನಮಗ್ ಮೊದ್ಲು ಗೊತ್ತಿದ್ದಿಲ್ರಿ. ಆಮೇಲೆ ಹೋಲ್ಸೇಲ್ ಅವ್ರ ಜೊತೆ ಹೆಂಗ್ ಮಾತಾಡ್ಬೇಕು, ರಿಟೇಲ್ ಅವ್ರ ಜೊತೆ ಹೆಂಗ್ ಮಾತಾಡ್ಬೇಕು, ಸಾಮಾನ್ ಹೆಂಗ್ ಮಾರ್ಬೇಕು, ನಮಗೆ ಎಷ್ಟು ಪ್ರಾಫಿಟ್ ಬರ್ತೈತಿ ರಿಟೇಲರ್ ಇಂತ್ರ, ಹೋಲ್ಸೇಲ್ ಇಂತ್ರ, ಅದೆಲ್ಲ ಕಲಿಯಾಕ ನಮಗ್ ಒಂದ್ ಅವಕಾಶ ಮತ್ತ ಒಂದ್ ಎಕ್ಸ್ಪೀರಿಯನ್ಸ್ ರೀ ಇದು.
ನಾವು ಫಸ್ಟ್ ಸೆಮ್ ಒಳಗಿದ್ದಾಗ ನಮ್ಗ ನಮ್ ಡೀನ್ ಅಂಡ್ ಡೈರೆಕ್ಟರ್ ಸರ್ ಒಂದ್ ಅಪಾರ್ಚುನಿಟಿ ಕೊಟ್ರು ನಮ್ಗ. ಕೆಮಾರ್ಟ್ ಅಂತ ಹೇಳಿ ಒಂದು ರಿಟೇಲ್ ಶಾಪ್ ಓಪನ್ ಮಾಡಿದ್ರಿ ನಮ್ ಡಿಪಾರ್ಟ್ಮೆಂಟ್ ಒಳಗ. ಇದನ್ನ ಸ್ಟಾರ್ಟ್ ಮಾಡಿದ್ ನಾವು ಫೈವ್ ಗರ್ಲ್ಸ್. ನಮ್ದು ಫಸ್ಟ್ ಸೆಮ್ ಒಳಗಿಂದ ಫೈವ್ ಗರ್ಲ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗ ಅದನ್ನ ರನ್ ಮಾಡತ್ತಿದ್ವಿ ನಾವು.
ಇದ್ರಕ್ಕೆಲ್ಲ ಹೆಲ್ಪ್ ಏನೇನ್ ಬೇಕು ನಮಗೆಲ್ಲ ನಮ್ ಡೀನ್ ಸರ್ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮ್ಗೆ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಸಿಗುತ್ತೆ apart from theoretical things. So ಅದರಿಂದ ನಾವು ಭಾಳ ನಮ್ಗೆ ಏನ್ ಬೇಕೆಲ್ಲ ಕಲಿತಿದೀವಿ ನಾವು. ಮತ್ ನಮ್ದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ ಅದಕ್ಕೆ ಭಾಳ ಹೆಲ್ಪ್ ಮಾಡತೈತಿ ನಮ್ಗ. ಸೊ ಅದ್ರದ್ದು ರಿಲೇಟೆಡ್ ಆಗಿ ಐಡಿಯಾ ತಗೊಂಡ್ ಬಂದ್ ಬ್ರ್ಯಾಂಡ್ ಬಜಾರ್ ಅಂತ ಈಗ ನಾವು ಕಂಡಕ್ಟ್ ಮಾಡ್ತಿರೋದು. ಯಾಕಂದ್ರೆ ನಮ್ದು ಕಾಲೇಜಿಂದ ಈ ಸತ 50th year celebration ಐತಿ. ನಮ್ದು ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆಗ್ತೈತಿ. So thank you.
ನಾ MBA first year student. ಇದು MBA college ಅಂದ್ರೆ ಫಸ್ಟ್ ಫೇಮಸ್ ಇದ್ದಿದ್ದಂದ್ರೆ ಕೌಸಾಳಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್. ಈಗ ನಾವು ನಮ್ದು ಅಲ್ಯೂಮಿನ್ಸ್ ಎಲ್ಲರೂ ಬಿಲ್ಡ್ ಮಾಡ್ಯಾರ. ಹೆಂಗ್ ಬಿಲ್ಡ್ ಮಾಡ್ಯಾರ ಅಂದ್ರೆ, ಈಗ ನಾವು ನೋಡ್ಬೋದು, ಇಲ್ಲೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಐತಿ, ಸ್ಮಾರ್ಟ್ ಬೋರ್ಡ್ ಫೆಸಿಲಿಟೀಸ್ ಐತಿ. ಮತ್ತ ಆಮೇಲೆ ಸರ್ಸ್ ಅಂಡ್ ಟೀಚರ್ಸ್ ಎಲ್ಲರೂ ನಮಗ್ ಪ್ರಾಕ್ಟಿಕಲ್ ನಾಲೆಜ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕಂತ ಕೊಡತ್ತಾರ. ಈಗ ನಾವು ಬ್ರ್ಯಾಂಡ್ ಬಜಾರ್ ಐತಿ ನಮ್ದು. ಅದು ಫೆಸ್ಟ್ನಾಗ ನಾವ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕ, ಪ್ರಾಡಕ್ಟ್ ಅನ್ ಹೆಂಗ್ ಸೆಲ್ ಮಾಡ್ಬೇಕ, ರಿಟೇಲರ್ಸ್ ಕೂಡ ಹೆಂಗ್ ಬಾರ್ಗೇನ್ ಮಾಡ್ಬೇಕ, ಮತ್ತ ಸ್ಪಾನ್ಸರ್ಶಿಪ್ ಹೆಂಗ್ ತಗೋಬೇಕಂತ ಅವರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ಓದಿ ತಿಳಿ, ಮಾಡಿ ಕಲಿ ಎನ್ನುವುದು ಈ ಮೇಳದ ಉದ್ದೇಶವಾಗಿದೆ. ಇದರ ಪ್ರವೇಶವು ಉಚಿತವಾಗಿದ್ದು ಎಲ್ಲರನ್ನ ಸ್ವಾಗತಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಯೋಜಕರಾದ ಡಾಕ್ಟರ್ ರಾಮಾಂಜನೇಯಲು ಇವರ ಮೊಬೈಲ್ ಸಂಖ್ಯೆ 9845672336 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡೆಯಲು ಕೋರಿದ್ದಾರೆ.